ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಅಖಿಲ ಕರ್ನಾಟಕ ವೀರ ಕನ್ನಡಿಗರ ಮಾಜಿ ಸೈನಿಕ ಸಂಘದ ಬಾದಾಮಿ ತಾಲೂಕಿನ ಸುಕ್ಷೇತ್ರ ಬನಶಂಕರಿಯಲ್ಲಿ 28 madras regiment 49ನೇ ರೈಸಿಂಗ್ ಡೇ ಹಾಗೂ ಥರ್ಡ್ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಸುಕ್ಷೇತ್ರ ಬನಶಂಕರಿಯ ಗಾಯತ್ರಿ ಸಮುದಾಯದ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವದ ನಿಮಿತ್ತವಾಗಿ ಅಖಿಲ ಕರ್ನಾಟಕ ವೀರ ಕನ್ನಡಿಗ ಮಾಜಿ ಸೈನಿಕರ ಸಂಘ ಬಾದಾಮಿ ತಾಲೂಕಿನ ಸುಕ್ಷೇತ್ರ ಬನಶಂಕರಿಯಲ್ಲಿ 28 madras ರೆಜಿಮೆಂಟ್ 49ನೇ ರೈಸಿಂಗ್ ಡೇ ಹಾಗೂ ಥರ್ಡ್ ಸಮ್ಮೇಳನ ಕಾರ್ಯಕ್ರಮವನ್ನ ನಡೆಸಲಾಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಹಾಗೂ ಸೇವೆ ಸಲ್ಲಿಸುತ್ತಿರುವ ಸೈನಿಕರಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮಕ್ಕಳು ದೇಶಭಕ್ತಿ ಗೀತೆಗಳ ನೃತ್ಯವನ್ನ ಮಾಡಿದ್ರು. ಸಂಪೂರ್ಣ ಕಾರ್ಯಕ್ರಮವನ್ನ ಡಾಕ್ಟರ್ ಬಸವ್ವ ಹಮ್ಮಿಣಿ ಅವರು ನಿರೂಪಣೆಯನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರುಗಳಾದ ಕ್ಯಾಪ್ಟನ್ ಅರ್ಜುನ್ ಕೋರಿ, ಬಸಪ್ಪ ಕೊಡಡ ಹಾಗೂ ಉಪಾಧ್ಯಕ್ಷರಾದ ಶಂಕರಪ್ಪ ತೇಲಿ, ಮುಖ್ಯ ಅತಿಥಿ ಪಿಎಸ್ಐ ನಾಲಿಸಾಬ್ ವಾಲಿಕಾರ, ಫಕೀರಪ್ಪ ಪಾಟೀಲ ಮತ್ತು ಅತಿಥಿಗಳು ಶಿವಕುಮಾರ ಆಯಿ ಅಂಗಡಿ ಪ್ರೊಫೆಸರ್ ಹಾಗೂ ಎಲ್ಲ ಡಾರಿಂಗ್ ಬಟಾಲಿಯನ್ನ ಮಾಜಿ ಸೈನಿಕರು ಹಾಗೂ ಹಾಲಿ ಸೈನಿಕರು ಹಾಗೂ ಚೋಳಚಗುಡ್ಡ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ವೀರನಗೌಡ ಪಾಟೀಲ್, ಸೈನಿಕರಾದ ಮಲ್ಲಿಕಾರ್ಜುನ ಗಾಣಿಗೇರ, ಆನಂದ್ ಜವಳಗದ್ದಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಎದೆ ಮುಟ್ಕೊಂಡು ಹೇಳ್ತೀನಿ, ನನಗೆ ಇವಾಗೂ ಆರೋಗ್ಯ ಗೊತ್ತೈತಿ, ನೋ BP, no sugar, ಏನೂ ಇಲ್ಲ. ನನ್ನ ಮಗ ಒಬ್ಬ ಫಾರಿನ್ದವರು ಅದಾನೆ, 5 ಜನ ಗಂಡು ಮಕ್ಕಳು. ನಮ್ಮ ತಾಯಿ ತಂದೆಗೆ ಒಬ್ಬನೇ ಮಗ ನಾನು. ನೋಡಿ, ಬಟಾಲಿಯನ್ ನಾನು ಹ್ಯಾಗೆ ಜೋಪಾನ ಮಾಡಿದ್ದು. ನಾಗಾಲ್ಯಾಂಡ್ದಲ್ಲಿ ನನಗೆ ಹೆಲಿಕಾಪ್ಟರ್ನಲ್ಲಿ ಹೋಗಿ ಬಚಾವ್ ಮಾಡಿದ್ದಾರೆ. ಸುಳ್ಳು ಹೊಡೆದಿಲ್ಲ. ನಾ ಟ್ರೈನಿಂಗ್ ಮಾಡುವಾಗ ಅಷ್ಟು 3 ಟೈಮ್ ಹೊಡೆದಿದ್ದೀನಿ, 3 ಟೈಮ್ದಾಗ ಮೆಡಲ್ ಸಿಕ್ಕಿದೆ ನನಗೆ. ಈ battalion lieutenant colonel Shanti Swaroop, Subedar major Kapil Sab, ನಾವು ಒಂದೊಂದು ಕ್ಯಾಂಟೀನ್ಗೆ 15 ರೂಪಾಯಿ 20 ರೂಪಾಯಿ ಕೊಟ್ಟು ಕೊಟ್ಟು ಈ ಬಟಾಲಿಯನ್ ಓಪನ್ ಮಾಡಿದ್ದೀವಿ. ನೋಡಿ, ಇವತ್ತು ನನ್ನ ಋಣ ಇಲ್ಲಿ ಬಂದು ಬದಾಮಿದಲ್ಲಿ ನನ್ನ ಎಕ್ಸ್ ಸರ್ವಿಸ್ ಮೆನ್ಗಳ ಜೊತೆ ಊಟ ಮಾಡ್ಬೇಕಂತ ದೇವರು ಬರೆದಿದ್ದಾನೆ. ಅಷ್ಟ ನನಗೆ ದುಃಖ ಆಗ್ತೈತಿ. ನನಗೆ ಯಾರು ಕರೀತಾರೆ? ಮಾಮೂಲಿ ಸಿಪಾಯಿ ನಾನು. ಆದರೆ ಇವತ್ತು ನನಗೆ ಈ ಬಟಾಲಿಯನ್ ಕೋಟಿಗಟ್ಟಲೆ ಆಸ್ತಿ ಕೊಟ್ಟಿದ್ದು.
ಬೆಂಗಳೂರಲ್ಲಿ 4 ಮನೆ ಕಟ್ಟಿದ್ದೀನಿ, 5 ಜನ ಗಂಡು ಮಕ್ಕಳು ನನಗೆ. ಏನೂ ಆಗ್ಬೋದು, ನಾವು ಕಲೆಕ್ಟ್ರು ಆಗ್ಬೋದು ಇದರಲ್ಲಿ, ಆದರೆ ನಮ್ಮ ತಾಯಿ ಋಣ ಮರಿಬಾರ್ದು. ಇದು ನನ್ನ ತಾಯಿ ಇದ್ದಂಗೆ. ಎಷ್ಟು ಅನ್ನ ಕೊಟ್ಟೈತಿ, ಎಷ್ಟು ನನ್ನ ಆರೋಗ್ಯವಾಗಿಟ್ಟೈತಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.